ಹಿಂಗೆ ಅಷ್ಟೇ.
ಅಷ್ಟೇ ಅಲ್ವಾ? ಇಪ್ಪತ್ತೊಂದರ ವಯಸ್ಸಲ್ಲಿ ಎಪ್ಪತ್ತೈದರ ಪಾತ್ರ ಅಮ್ಮ ಅದು. ಸೊ
ಏನಮ್ಮ ಅಂತ ಮಾತಾಡಬೇಡಿ, ಏನಮ್ಮ ಏನಮ್ಮ, ಈ ಇವೆಲ್ಲ ವ್ಯತ್ಯಾಸ ಇದೆ ಕಣ್ರೆ, ಕಲ್ತ್ಕೊಂಡ್ರೆ ಅಂತ.
ಮಿನಿಸ್ಟರ್ ಆಗೋದು ಯಾವಾಗ ಮತ್ತೆ ನೀವು? ಜನ ಕಾಯ್ತಿದ್ದಾರೆ ಅಲ್ಲಿ.
ನಂಗೆ ಗೊತ್ತಿಲ್ಲ. ಹಾಂ ಪುಟ್ಟಕ್ಕ
ಇಲ್ಲಿದೆ ಮುದ್ದು ಪುಟ್ಟಕ್ಕ. ಅಮ್ಮ, ರಾಜು ತಾಳಿಕೋಟಿ ಸರ್ ಮೊನ್ನೆ ಮೊನ್ನೆ ತಾನೆ ನಮ್ಮನ್ನೆಲ್ಲ ಬಿಟ್ಟು ಹೋದ್ರು
ನೋವಿದೆ, ಆತ ನೋವಿನಲ್ಲೂ ಕೂಡ ನಗ್ನಗ್ತಾ ಮಾತಾಡ್ತಾನೆ.
ಅಲ್ವಾ?
ಬಹುಶಃ ನನ್ನ ತಾಯಿ ತಂದೆಯ ಪ್ರೀತಿ ಹಡ್ದವ್ರದ್ದು ಕಾಣಲಿಲ್ವಲ್ಲ ನಾನು, ಅದನ್ನು ಇವನೇ ನನಗೆ ಕೊಡ್ತಾ ಇದ್ದಾನ ಅಂತ ಅನಿಸ್ಬಿಡುತ್ತು ಒಂದೊಂದ್ಸಲ.
ನಿನ್ನದು ಅಂತ ಕಥೆ ಇತ್ತೋ ಅಥವಾ ನಿನ್ನ ಕಥೆಯನ್ನು ನನ್ನಲ್ಲೇ ಕಂಡುಕೊಂಡ್ಯೋ? ಅಮ್ಮ, ನಿನಗೆ thanks ಹೇಳಿದ್ರೆ ಸಾಲತ್ತಾ? ಎಲ್ಲ ಮುಗಿಸಿ ಕೊನೆಗೆ ಎಲ್ಲಿಗೆ ಹೋಗಬೇಕು ಅಂತ ನಾನು ಯಾರಾದರೂ ಕೇಳಿದ್ರೆ ನಿನ್ನ ಗರ್ಭದಲ್ಲಿ ಅವತ್ತು ಕೂತ್ಬಿಡ್ತೀನಿ ಅಮ್ಮ.
ಹಿಂಗೆ ಅಷ್ಟೇ.
ಅಷ್ಟೇ ಅಲ್ವಾ? ಆ ಶಕ್ತಿ,
ಬಟ್ಟೆ ಮೇಲೆ ಒಂದು ಯಾವ ಧೂಳು ಅನ್ಕೋಬೇಕು ಹೋಗು.
ಆ ಶಕ್ತಿ
ಎಲ್ಲ ಹೆಣ್ಮಕ್ಳಿದೆ, ಹೊರಗೆ ಬರ್ಬೇಕದು, ಹೊರಗೆ ಬರ್ಬೇಕದು, ಇಲ್ಲಿ ಇಲ್ಲಿಂದ ಇಲ್ಲಿಗೆ ಬರಬೇಕು, ಇಲ್ಲಿಗೆ ಬರ್ಬೇಕು, ಅರ್ಥ ಮಾಡ್ಕೋಬೇಕು.
ಬ ಅದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಇವ್ನು ಇವರೇ, ಇವ್ನು ಹೀಗೆ, ಇವ್ನು ಹೀಗೆ, ಇದು ಐದು ಅರ್ಥ ಆಗಬೇಕು.
ಹೌದು
ಇದು ಹುಷಾರು. ಯಾರು ಏನು ಹೇಳಿದ್ರು ಕೂಡ ಸ್ವಂತ ಬುದ್ಧಿಯಿಂದ ಮಾಡಬೇಕು.
ಹೌದು. Irrespective of party, irrespective of ತತ್ವ ಸಿದ್ಧಾಂತ, ನಿಮ್ಮನ್ನು ಇಷ್ಟಪಡೋರು ಇಡೀ ಕರ್ನಾಟಕದಲ್ಲಿದ್ದಾರೆ, ಎಲ್ಲ ಪಾರ್ಟಿಲೂ ಕೂಡ ಇದ್ದಾರೆ. ಶರ್ಮಿಷ್ಠೆ ನಾಟಕದ ನಂತರ ನಿಮಗೆ ಮ್ಯಾಮ್ ನನ್ ಬರೋಕ್ಕೋಗ್ಲಿಲ್ವ?
ನೋಡಿದ್ರಾ? ಬರೀ ಕೇಳಿದ್ರೆ ಅಂತದ್ದೇ.
ಅದಕ್ಕೆ ಕೇಳಿದೆ ನಾನು ನೆಕ್ಸ್ಟ್ ಎಲ್ಲಿ ಯಾವುದು.
ಬ sixteenth November sixteenth November sixteenth ಇದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ, ಬನ್ನಿ ಪ್ಲೀಸ್.
ಶೋರ್, ಡೆಫಿನೆಟ್ಲಿ ನಾನು ಬಂದೇ ಬರ್ತೀನಿ, ವಿತ್ ಕ್ಯಾಮ್ ಬರ್ತೀನಿ. ಕ್ಯೂಟ್ ಆಗಿರೋ ಒಂದಿಷ್ಟು ಸ್ನ್ಯಾಪ್ಸ್ನ, ಒಂದಿಷ್ಟು ಮೂಮೆಂಟ್ನ ನಾನು ಡೆಫಿನೆಟ್ಲಿ ಕ್ಯಾಪ್ಚರ್ ಮಾಡ್ತೀನಿ.
ಏಯ್ ಪ್ಲೀಸ್ ಹ್ಞೂ ಮಾಡಿ ಮಾಡಿ.
ನನಗೇನು ಕ್ವೆಶನ್ ಕೇಳ್ತಿದ್ದೆ ಮರ್ತೋಗ್ಬಿಟ್ಟೆ. ಇದೇ ಇದೇ ಪ್ರೀತಿಯ ಪ್ರಭಾವ ಇದು ಅಮ್ಮ. ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ನಿಮ್ಮನ್ನೆಲ್ಲರೂ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ. ಶರ್ಮಿಷ್ಠೆ ನಾಟಕದ ನಂತರ ನಿಮಗೆ ತುಂಬ ಬ್ಯೂಟಿಫುಲ್ ಆ್ಯಂಡ್ ಮೆಮೊರಬಲ್ ಕಮೆಂಟ್ ಅಂತ ಅನಿಸಿದ್ದು, ಕಾಂಪ್ಲಿಮೆಂಟ್ ಅಂತ ಅನಿಸಿದ್ದು ಯಾವುದು?
ಅಯ್ಯೋ, ತುಂಬ ಬರ್ತಾ ಇದೆ. ನಮ್ಮ ರಂಗಸಂಪದ ಟೀಮ್ದು ಒಂದು ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಅಲ್ಲಿ ಬರ್ತಾ ಇರುತ್ತೆ. ನಾನು ಕೆಲವೊಂದು ಕಳಿಸ್ತಾರೆ, ನೋಡಿರ್ತೀನಿ.
ಹ್ಞೂ
ಎಲ್ಲರೂ ಕೂಡ ತುಂಬ ಅಪ್ರಿಷಿಯೇಟ್ ಮಾಡ್ತಾಯಿದ್ದಾರೆ, ಸಂತೋಷ ಆಗುತ್ತೆ. ಇನ್ನೂ ಒಳ್ಳೇದೇನಾದರೂ ಮಾಡಬೇಕು ಅಂತ ಅನಿಸುತ್ತೆ.
ಅಲ್ವಾ?
ಕೆಲವರಿಗೆ ಒಡಲಾಳ ನಾಟಕವನ್ನು ನೋಡಿದಂಥವರಿಗೆ, ಸಾಕವ್ವನ ನೋಡಿದಂಥವರಿಗೆ ಶರ್ಮಿಷ್ಠೆ ಇನ್ನೂ ಭಾಳ ಗಟ್ಟಿಯಾಗಿ ಪಾತ್ರ ಮೂಡಿ ಬರಬೇಕು ಇತ್ತು ಅಂತಲೂ ಹೇಳ್ತಾರೆ.
ಹಾಂ ಹ್ಞೂ
ನೋಡಿ, ಕಲಾವಿದರಿಗೆ ಏನು ಕೊಡ್ತಾರೆ, ಎಷ್ಟು ಕೊಡ್ತಾರೆ ಅಷ್ಟು ಒಪ್ಸೋದಷ್ಟೇ ನಮ್ಮ ಡ್ಯೂಟಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಇನ್ನೂ ಚೆನ್ನಾಗಿ ಮಾಡಬಹುದಾ ಅಂತ ಪ್ರಯತ್ನ ಮಾಡಬಹುದು ಅಷ್ಟೆ.
ಇಪ್ಪತ್ತೊಂದರ ವಯಸ್ಸಲ್ಲಿ ಎಪ್ಪತ್ತೈದರ ಪಾತ್ರ ಅಮ್ಮ ಅದು. ಸೊ ಆ ಪ್ರಿಪ್ರೇಷನ್ ಹೆಂಗಿತ್ತು ಒಂದು ಸ್ವಲ್ಪ ಹಂಚ್ಕೋಬಹುದಾ ನಮ್ಮ ಜೊತೆ?
ಅಯ್ಯೋ ಅಯ್ಯೋ ನಮ್ಮ ನಿರ್ದೇಶಕರಿದ್ರಲ್ಲ ಸಿ ಜಿ ಕೃಷ್ಣ ಕೃಷ್ಣಸ್ವಾಮಿಯವರು, ಬಹಳ ಒಳ್ಳೆಯ ನಿರ್ದೇಶಕರು ಅವರು.
ಹಾಂ ಹ್ಞೂ
ಹ್ಞೂ ನನಗೆ ಆ ಸಣ್ಣ ಧ್ವನಿ, ನಾನು ಚಿಕ್ಕ ಹುಡುಗಿ ಇದ್ದಾಗ ಸಣ್ಣ ಧ್ವನಿ ಮಾತಾಡ್ತಿದ್ದೆ. ನಾನು ಹಳೆಯ ಚಿತ್ರಗಳು ನೋಡಿ ಎಲ್ಲ ಮೂಗಲ್ಲೇ ಮಾತಾಡ್ತಾಯಿದ್ದೆ, ಹೀ ಅಂತಲೇ ಮಾತಾಡ್ತಿದ್ದೆ.
ಹೌದು ಹೌದು ಹೌದು
ಆ ಸಣ್ಣ ವಯಸ್ಸಿನ ಮಗುವಿನ ಗಂಟ್ಲಲ್ಲಿ ಒಂದು ದೊಡ್ಡ ಗಟ್ಟಿಯಾದಂಥ ಸ್ವರ ಬರುವ ಹಾಗೆ ಆ ಸಂಸಾರ ರಂಗಮಂದಿರ ಇನ್ನೂ ಆಗ್ತಾನೆ ಶುರುವಾಗಿತ್ತು.
ಅಲ್ವಾ?
ಹಗಲೊತ್ತಲೆಲ್ಲ ಅಲ್ಲಿ ಕೂರಿಸಿ ವಾಯ್ಸ್ ಎಕ್ಸಸೈಸ್ ಮಾಡಿಸ್ತಾಯಿದ್ರು.
ಹ್ಮ್ ಹ್ಮ್
ಈಗ ನಾನು ನೋಡ್ತೀನಿ, ನಮ್ಮ ಹುಡುಗಿಯರು ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ,
ಹ್ಮ್ <laughs>
ಏನಮ್ಮ ಅಂತ ಮಾತಾಡಬೇಡಿ, ಏನಮ್ಮ ಏನಮ್ಮ, ಈ ಇವೆಲ್ಲ ವ್ಯತ್ಯಾಸ ಇದೆ ಕಣ್ರೆ, ಕಲ್ತ್ಕೊಂಡ್ರೆ ಅಂತ. ಪ್ರಯತ್ನವೇ ಇಲ್ಲ ಈಗಿನ ಕಾಲದ ಮಕ್ಕಳಿಗೆ. ಏನು ಸೀರಿಯಲ್ಲಿಗೆ ಬಂದರೆ ಸಾಕು, ಸೀದಾ ಸಿನಿಮಾಗೆ ಹೊಟ್ಟೋಗ್ಬೋದು ಅಷ್ಟೇ. ಬಟ್ ರಂಗಭೂಮಿ ಕೊಡುವ ಶಕ್ತಿ ಇದೆಯಲ್ಲ, ಅದು ಬಹಳ ದೊಡ್ಡದು.
ಹ್ಮ್ ಹೌದು.
ಅದಕ್ಕೆ ನಾನು ಸಿ ಜಿ ಅವ್ರನ್ನ, ದೇವನೂರು ಮಹಾದೇವರವರು ಬರೆದಂಥ ಕೃತಿ ನಮ್ಮ Rangasampada.
ಹೌದು.
So great theatre, great.
<chuckles> Odalala ಮತ್ತೆ ಪ್ರದರ್ಶನ ಯಾವತ್ತಾದ್ರೂ ಪ್ಲಾನ್ ಆಗ್ತಿದ್ಯಾ?
ತುಂಬ ಜನ ಕೇಳ್ತಾ ಇದ್ದಾರೆ ಒಡಲಾಳ ಮಾಡಿ ಒಡಲಾಳ ಮಾಡಿ ಅಂತ.
ನಾನು ಕೇಳ್ತಾ ಇದ್ದೀನಿ.
ಬಹ ಪ್ರಾಬ್ಲಮ್ is, ಆಗ ನನ್ನ ಮಂಡಿಗಳು ಗಟ್ಟಿಯಾಗಿದ್ವು, ಈಗಲೂ ಗಟ್ಟಿಯಾಗಿದ್ದಾವೆ.
<chuckles> ಕರೆಕ್ಟ್. Two hours.
ಈಗ ಏನಾಗ್ತದೆ ಅಂತ ಹೇಳಿದ್ರೆ, ಎರಡೂ ಮಂಡಿ ಹೀಗೆ ಮಡಚಿ ನಾನು ವಾಕ್ ಮಾಡೋದಿದೆಯಲ್ಲ ಟೂ ಟೂ ಅವರ್ಸ್, ಏನಾಗ್ತದೆ ಅಂತಂದರೆ ಮಂಡಿಗೆ ನಾನು ಅನ್ನೆಸೆಸರಿ ಸ್ಟ್ರೈನ್ ಮಾಡ್ದಂಗೆ ಆಗುತ್ತೆ.
ಹ್ಮ್ ಹ್ಮ್
ಈಗ I am sixty nine running, in one year ಸೆವೆಂಟಿಗೆ ಹೋಗ್ತೀನಿ.
ಹ್ಮ್
ಸೊ ಈ ಮಂಡಿಗಳಿಗೆ ಸ್ಟ್ರೈನ್ ಮಾಡಿದಷ್ಟು ಮಾಡಿದಷ್ಟು ಬಹಳ ಬೇಗ ನಾನು ಮಂಡಿಗಳನ್ನು ಕಳ್ಕೊಬೇಕಾಗತ್ತೆ, because ಆ ವೆಯ್ಟ್ ಮಾಡ್ಕೊಂಡು.
ಹ್ಮ್ ಹ್ಮ್ ಕರೆಕ್ಟ್.
ಅದಕ್ಕೆ ಬೇರೆ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಗ ನಾಟಕ ನೋಡಿದವರಿಗೆ ಇದು ನನಗೇನಾದ್ರು ಸಮ್ ಸಪೋರ್ಟ್ ಬೇಕಾಗ್ತದೆ, ನನ್ನ ಬಾಡಿ ವೆಯ್ಟನ್ನ ನಾನು ನಿರ್ಗ್ರಹಿಸ್ ನಿರ್ವಾರ್ ನಿಯಂತ್ರಣ ಮಾಡಬೇಕಾದ್ರೆ, ಇಲ್ಲಾಂದರೆ ನಾನು ಎರಡು ಮಂಡಿ ಮೇಲೆ ಮಾಡಬೇಕಾಗ್ತದೆ.
ಹೌದು.
ಅದಕ್ಕೆ ಬೇರೆ ಆಲ್ಟರ್ನೇಟಾಗಿ ಏನಾದರೂ ಮಾಡ್ಬೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಹ್ಮ್
ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ, ಅದಕ್ಕೆ ತುಂಬ ಜನ ಬೇಕು, ಒಂದು ನಲ್ವತ್ತು ಜನ ಬೇಕು ಅದಕ್ಕೆ ಕೆಲಸ ಮಾಡೋಕ್ಕೆ.
ಹ್ಮ್ ಹ್ಮ್
ಆರ್ಟಿಸ್ಟೇ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ಬೇಕು.
ಹ್ಮ್
ಸೊ ಅದು ಈಗ ರಂಗಭೂಮಿಗೆ ನಟರು ಬರೋದೇ ಬಹಳ ಕಷ್ಟ ಅನ್ನುವಂಥದ್ದು.
ಕಷ್ಟ, ಹೌದು.
ಬಂದರೂ ಒಂದೆರಡು ವರ್ಷ ಇದ್ದು ಸೀರಿಯಲ್ಗಳು ಕೊಟ್ಟೋಗ್ತಾರೆ, ಲಾಂಗ್ ಸ್ಟ್ಯಾಂಡಿಂಗ್ ಇಲ್ಲ.
ಹ್ಮ್ ಹ್ಮ್
ಈಗ ನೋಡಿ, ನಾನು ಸೆವೆಂಟಿ ನೈನ್ ನಾನು ರಂಗಸಂಪದ ಬಂದಿದ್ದು, ಇವತ್ತು ನಾನು ರಂಗಸಂಪದದಲ್ಲಿದ್ದೀನಿ. I am forty seven years ಮೆಂಬರಲ್ಲಿ ನಾನು. ಸೊ ಹಾಗೆ ಕಾನ್ಸ್ಟೆಂಟಾಗಿ ಕಂಟಿನ್ಯೂಸ್ ಆಗಿ ಇರುವಂತಹ ಮನಸ್ಥಿತಿ ಇರೋ ಹುಡುಗರು ಸಿಗೋದು ಬಹಳ ಕಷ್ಟ ಮಕ್ಕಳು.
ಹ್ಮ್ ಹ್ಮ್ ಸಂಗ್ ಸಂಗ್ಯಾ ಬಾಳ್ಯ ನಾಟಕ ಕಂಪನಿ.
ತುಂಬ ಜನ ತುಂಬ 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 ಮಾಡಿದ್ದೀವಿ. ಚೋಮನ ದುಡಿ ಮಾಡಿದ್ದೀವಿ, ಸಂಗ್ಯಾ ಬಾಳ್ಯ ಮಾಡಿದ್ದೀನಿ, ಸಂದರ್ಭ ಮಾಡಿದ್ದೀನಿ, ಸನ್ನಿವೇಶ ಮಾಡಿದ್ದೀನಿ, ಗುಲಾಮನ ಸ್ವಾತಂತ್ರ್ಯ ಯಾತ್ರೆ ಮಾಡಿದ್ದೀನಿ, ಸಾಕ್ಷಿ ಕಲ್ಲು ಮಾಡಿದ್ದೀನಿ, ಒಡಲಾಳ ಮಾಡಿದ್ದೀನಿ, ತದ್ರೂಪಿ ಮ ಸಾರಿ ತ್ರಿಶಂಕು ಮಾಡಿದ್ದೀನಿ.
ಹೌದು ಹೌದು ಹೌದು. ಹ್ಮ್
ತುಂಬ ನಾಟಕಗಳನ್ನು ನಾನು ರಂಗಸಂಪದದಲ್ಲಿ ಮಾಡಿದ್ದೀನಿ. ರಂಗಸಂಪದ ಹೊರತುಪಡಿಸಿ ಹೊರಗಡೆನೂ ಬಹಳಷ್ಟು ನಾಟಕಗಳನ್ನು ನಾನು ಮಾಡಿದ್ದೀನಿ.
ಡೆಫಿನೆಟ್ಲಿ. ತುಂಬ ಜನಪ್ರಿಯತೆ ಪಡೆದಿದ್ದು ಸ್ಪೆಷಲಿ ಉತ್ತರ ಕರ್ನಾಟಕದಲ್ಲಿ ಸಂಗ್ಯಾ ಬಾಳ್ಯ. Because ನಾನು
ಎಲ್ಲ ಸಂಗ್ಯಾ ಬಾಳ್ಯ ಅಲ್ಲ, professional theatre, Khanavali Chenni bus conductor ನಾಟಕ, ಹ್ಞೂ ಪ್ರೊಫೆಷ್ನಲ್ ಥಿಯೇಟರ್ ಅದು.
ಹಾಂ ಬಸ್ ಕಂಡಕ್ಟರ್ ನಾನು, ಕರೆಕ್ಟ್. ಹೌದು ಹೌದು. ಕಲಿಯುಗದ ಕುಡುಕ ಅಂತ ಕರೆಸ್ಕೊಳ್ಳೋ ರಾಜು ತಾಳಿಕೋಟೆ ಸರ್ ಮೊನ್ನೆ ತಾನೇ ನಮ್ಮನ್ನ ಅಗಲಿದ್ರು.
ಹೌದು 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 ಹೌದು. ನಾ ಅದು ವೃತ್ತಿ ರಂಗಭೂಮಿನಲ್ಲಿ ಬಹಳಷ್ಟು ಒಳ್ಳೊಳ್ಳೆಯ ಹಳೆಯ ಕಂಪನಿಗಳಿದ್ವಮ್ಮ.
ಸೊ ಗೋಕಾಕ್ ಕಂಪ್ನಿಯವ್ರು ಇನ್ನೇನು ನಾನು ಹೋದಾಗ ಅಷ್ಟೇ ಅವರು ಮುಳುಗಡೆಯ ಹಂತದಲ್ಲಿದ್ದರು.
ಹಾಂ.
ಅವ್ರು ಇರ್ಬೋದು, ಅಥವಾ ಕುಮಾರ್ ಕುಮಾರಸ್ವಾಮಿ ಕುಮಾರೇಶ್ವರ ನಾಟಕ ಕಂಪ್ನಿ ಇರ್ಬೋದು, ಗುಡಿಗೇರಿ ಬಸಣ್ಣ ಅವ್ರ ಕಂಪ್ನಿ ಇರ್ಬೋದು, ಚಿಂದೋಡಿ ಲೀಲಾ ಅವ್ರ ಕಂಪ್ನಿ ಇರ್ಬೋದು ಮೇಡಮ್ ಅವ್ರದ್ದು, ಆ್ಯಂಡ್ ಅರ್ಶನಗುಡಿ ಕಂಪ್ನಿಯವ್ರು ಇರ್ಬೋದು.
ಹ್ಮ್.
ಹೀಗೆ ತುಂಬ ಸ್ಟ್ಯಾಂಡರ್ಡ್ ಕಂಪ್ನೀಸ್ ಇದ್ವು ಅವಾಗೆಲ್ಲನೂ ಕೂಡ.
ಹ್ಮ್ ಹ್ಮ್ ಹ್ಮ್.
ಸೊ ಅವ್ರ ಜೊತೆಯಲ್ಲಿ ಎಲ್ಲ ನಾಟಕ, ಕಾಳಿಂಗ ಸರ್ಪ, ಬಸ್ ಹಮಾಲ, ದುಡುಕಿ ಹೋದ ಮಗ ಹುಡುಕಿ ಬಂದ ಸೊಸೆ, ಆಮೇಲೆ ಮಲಮಗಳು, ಹಸಿರು ಬಳೆ, ಹೀಗೆ ತುಂಬ ಚಿನ್ನದ ಗೊಂಬೆ, ಈ ಥರ.
ಹ್ಮ್.
ಇದು ವಿಶೇಷ, ಇದು ಬಸ್ ಕಂಡಕ್ಟರ್ ಇದೆಯಲ್ಲ, ಚಿನ್ನದ ಗೊಂಬೆ ಅರ್ಶನಗುಡಿಯವರು ವಿರಚಿತ.
ಹೌದೌದು.
ಸೊ ಅದು ಸುಮಾರು ಸಾವಿರಾರು ಪ್ರದರ್ಶನಗಳನ್ನು ಕಂಡುಬಿಟ್ಟಿದೆ. ಅದು ಲಾಠಿ ಚಾರ್ಜ್ಗಳಾಗ್ತಿತ್ತು, ಟಿಕೆಟ್ ಸಿಗಲಿಲ್ಲ ಅಂತ ಕ್ರೇಜ್ ಆ ಥರ ಇತ್ತು.
ಹ್ಮ್, ಹೌದು. ಹೌದು ಹೌದು. ನಿಮಗೆ ಉತ್ತರ ಕರ್ನಾಟಕದ ಮೇಲೆ ಎಷ್ಟು ಪ್ರೀತಿ ಇದೆ? ಯಾಕಂದರೆ ನಾನು ಉತ್ತರ ಕರ್ನಾಟಕ ಹುಡುಗಿ, ಹಾಗಾಗಿ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮಗೆ.
ಹಾಂ, ಹಾಗೆ ಉತ್ತರ ಅದೇ ಉತ್ತರ ಕರ್ನಾಟಕದ ಬಂದಾಗ ಈ ಥರ ನಾಟಕಗಳೆಲ್ಲ ಮಾಡಿದ್ವಿ. ಆ ಬಸ್ ಕಂಡಕ್ಟರ್ ನಾಟಕದಲ್ಲಿ ಬಹಳಷ್ಟು ಜನ ನನ್ನ ಜೊತೆ ಕಾಮಿಡಿ ಮಾಡಿದ್ದಾರೆ. ನಲ್ವತ್ತು ವರ್ಷ ಸಿದ್ಧ ಇರ್ಬೋದು, ಕರಿ ಮಾರುತಿ ಇರ್ಬೋದು, ಕೆಂಪು ಮಾರುತಿ ಇರ್ಬೋದು, ತಯ್ಯಾಬ್ ಇರ್ಬೋದು, ನಮ್ಮ ತಾಳಿಕೋಟೆ ರಾಜು ಇರ್ಬೋದು, ಹೆಗ್ಡೆ ಅವ್ರು ಇರ್ಬೋದು, ಹಿಂಗೆ ತುಂಬ ಜನ ನನ್ನ ಜೊತೆ ಪಾತ್ರಗಳನ್ನು ಮಾಡಿದ್ದಾರೆ. ಅದರಲ್ಲಿ ಈತನ ಹುಡುಗನೂ ಒಬ್ಬ. ಸೊ ನಾನು ಪುಣ್ಯವಂತ, ಇಂಥವ್ರ ಜೊತೆಲೆಲ್ಲ ಪಾತ್ರ ಮಾಡಿದ್ದೇನೆ.
ಅಲ್ವಾ
ಪುಣ್ಯ ಇತ್ತು, ನಮ್ಮ ಭಾಗ್ಯ ಕೊಟ್ಟಿದ್ರು ಭಗವಂತ, ಮಾಡಿದ್ದೇನೆ ನಾನು.
ಮ್ಯಾಮ್? ಈಗಲೂ ನೀವು ಉತ್ತರ ಕರ್ನಾಟಕಕ್ಕೆ ಹೋದಾಗ ಅಲ್ಲಿ ಭಾಷೆ ಹಂಗೆ ಮಾತಾಡ್ತೀರಿ? ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಒಳಗೆ ಮಾತಾಡ್ತೀರಿ?
ಅಲ್ಲ, ಹಾಗಂದ್ರೆ ನಾನು ಏನು ತಿಳ್ಕೊಂಡೀನಿ
ಮ್ಯಾಮ್ ನೀವು ಅಪ್ರತಿಮ, ನೀವು ಒಬ್ಬ ಕಲಾವಿದೆ, ನಾನು ಹಂಗೆ ಅಲ್ಲ.
ನಾನು ಏನು ತಿಳ್ಕೊಂಡೀನಿ ನೀ ಯಾ ನೀ ಏನು ತಿಳ್ಕೊಂಡು? ಅಲ್ಲ ಅಲ್ಲ, ನೀ ಏನು ತಿಳ್ಕೊಂಡು ನನ್ನ? ನೀ ಯಾವ ಗಳಾಸ್ನಾಗ ನೀನು ನೀರು ಹಾಕಿದ್ರು, ಯಾವ ಟಂಬ್ಲರಾಗ ಹಾಕು, ಯಾವ ಬಂಡೆದಾಗರ ಹಾಕು, ನೀರು ನೀ ಹ್ಯಾಂಗೆ ಹಾಕ್ತಿಲ್ಲ ಹಂಗೆ ಶೇಪ್ ತಗೊಳಕಿನ.
ನನಗಿದು ಬೇಕಿತ್ತು, ಅದಕ್ಕೆ ನಾನು ಕೇಳಿದ್ದು. ಅಮ್ಮ, ರಾಜೀವ್ ತಾಳಿಕೋಟಿ ಸರ್ ಮೊನ್ನೆ ಮೊನ್ನೆ ತಾನೇ ನಮ್ಮನ್ನೆಲ್ಲ ಬಿಟ್ಟು ಹೋದರು. ಅಂದರೆ ಅದು ತುಂಬಲಾರದ ನಷ್ಟ. ಅದು ಅದು ರಂಗಕ್ಕಾಗಿರ್ಬೋದು, ಫ್ಯಾಮ್ಲಿಗಾಗಿರ್ಬೋದು, ಸಹ ಕಲಾವಿದರಿಗಾಗಿರ್ಬೋದು. ಇನ್ಫ್ಯಾಕ್ಟ್ ಅವರು ಸಿನಿಮಾ ಶೂಟ್ ತೊಳಗಿದ್ರು. ಸೊ ಅವ್ರ ನೆನಪುಗಳ ಬಗ್ಗೆ ನೀವು ಮಾತನಾಡೋದಾದರೆ ಅಥವಾ ಅವ್ರನ್ನ ಹೇಗೆ ನೆನೆಸ್ಕೋಬೇಕು?
ಅಲ್ಲ, ಆತ ಆತ ನೋಡಿ ಒಬ್ಬ ಛಲಗಾರ, ಹಠಗಾರ.
ಹೌದು.
ಅಥವಾ ಒಬ್ಬ ಕಲಾವಿದ ಇದ್ದಾಗಲೇ ಅವನು ನಾಟಕ ಕಂಪ್ನಿ ಬಿಟ್ಟು ಹೋಗ್ತೀನಿ ನಾನು ಕೂರಿಸಿ ಮಾತಾಡಿದೆ ನಾನು. ಇವಳು ಪ್ರೇಮ ನಮ್ಮ ಹೆಂಡತಿ ದೊಡ್ಡವಳಿದ್ದಾಳಲ್ಲ, ಅವಳು ಹಿಂದೂ ಹುಡುಗಿ, ಹಿಂದೂ ಹುಡುಗಿನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ.
ಹ್ಮ್
ಸಣ್ಣ ವಯಸ್ಸಲ್ಲಿ ಭಾಳ ಸಿಟ್ಟುಗ, ಸಿಡ್ಕ ಸಿಟ್ಟು ಭಾಳ, ಅಯ್ಯೋ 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 ಕುಡಿತಿದ್ದ, ಸಿಡ್ಕ, ಸಿಗರೇಟ್ ವಿಪರೀತ ಸೇದ್ತಿದ್ದ.
ಹ್ಮ್ ಹ್ಮ್. ಅಯ್ಯ, ಹಾಂ.
ಮತ್ತು ಆಕಿನ ತಾ ಧಾ ದಂದು ಹಿಡ್ಕೊಂಡು ಬಡಿತಿದ್ದ, ಭಾಳ ಭಾಳ ಬಡಿತಿದ್ದ.
ಹ್ಮ್
ಅಯ್ಯೋ ನಮ್ಮ ಪ್ರೇಮವ್ವ ಅವನ ಕೈಯಾಗ ತಿಂದು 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 ನುಗ್ಗಾಗಿ ಒಳಗೆ ಅಷ್ಟೇ ಪ್ರೀತಿ ಮಾಡ್ತಿದ್ದ.
ಹ್ಮ್. ಹಾಂ.
ಭಾಳ ಮುಖ್ಯ ಇಲ್ಲಿ. ಆ ಬಡ್ತಾ ಬಡ್ದು ನೆಕ್ಸ್ಟ್ ಹಾಗೆ ಕರ್ದು ಕುಡ್ಕೊಂಡು ಎದೆ ಮ್ಯಾಗ ಮುಳುಸ್ಕೊಂಡು ಮತ್ತೆ ಉಣಿಸಿ ರಮಿಸಿ ಎಲ್ಲ ಮತ್ತೆ ಚಾಲೂನೆ ಅವನದು. ಹಾಗೆ ವಿಚಿತ್ರ ಹುಡುಗ ಅದು ಏನು. ಹ್ಞೂ ಮತ್ತು ಈಗ ನೋಡಿ ನನಗೆ ಅವನಲ್ಲಿ ಭಾಳ ಆ ಛಲ ಇದೆಯಲ್ಲ, ಒಬ್ಬ ನಟನಾಗಿ ಒಂದು ಕಂಪ್ನಿನಲ್ಲಿ ಇದೊಂದು ನಾಟಕ ಭಾಳ ಕೈ ಹಿಡಿತು ಅವನಿಗೆ. ಭಾಳ ನಾಟಕಗಳಲ್ಲಿ ಮಾಡಿದ್ದಾನೆ, ಆದರೆ ಕುಡುಕನ ಪಾತ್ರ ಇದೆಯಲ್ಲ, ಅದು ಭಾಳ ಕೈ ಹಿಡಿತು.
ಕಣ್ ಹೌದು.
ಅರ್ಶನಗುಡಿ ಕಂಪ್ನಿಯಲ್ಲಿ ಬೇರೆ ಕಂಪ್ನಿ ಕೈ ಭಾಳ ಚೆನ್ನಾಗಿ ಮಾಡ್ತಿದ್ದ. ಆ ನಾಟಕ ಒಳ್ಳೆ ಕಲೆಕ್ಷನ್ ಆಗ್ತಿತ್ತು. ಇವನ್ಗೆ ಏನು ಬಂತು ತಲೆಯಲ್ಲಿ, ನಾನೇ ಯಾಕೆ ಕಂಪ್ನಿ ಮಾಡಬಾರ್ದು ಅಂತ ಬಂತು. ಆ ನಾನೇ ಯಾಕೆ ಕಂಪ್ನಿ ಮಾಡಬಾರ್ದು ಅನ್ನೋದಕ್ಕೆ ಎಳ್ದ, ಧುಮುಕಿದ ಆ ಫೀಲ್ಡ್ಗೆ.
ಹ್ಮ್.
ಧುಮುಕಿಗೆ ಕಷ್ಟ ಸುಖ ನಷ್ಟ ಎಲ್ಲ ಅನುಭವಿಸಿ ಮಕ್ಕಳನ್ನು ಕಟ್ಕೊಂಡು, ಹೆಂಡತಿನ ಕಟ್ಕೊಂಡು, ಕಂಪ್ನಿ ಮಾಡಿಕೊಂಡು ಒಬ್ಬ ಮಾಲೀಕಾಗಿ ಎರಡು ಮೂರು ಕಂಪ್ನಿ ಮಾಡೋ ಲೆವೆಲ್ಗೆ ಹೋಗಿ ಒಬ್ಬ ಸ್ಟಾರ್, ವೃತ್ತಿ ರಂಗಭೂಮಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಒಬ್ಬ ದೊಡ್ಡ ಸ್ಟಾರ್, ಆಡಿಯೋ ಗಿಡಿಯೋ ಎಲ್ಲ ಮಾಡಿ ಕೊನೆಗೆ ಸಿನಿಮಾದವರು ಅವನ್ನ ಕರೆಸಿ ಮಾಡಿದ್ರು.
ಹೌದು.
ಬಟ್ ಸಿನಿಮಾದಲ್ಲಿ ಭಾಳಷ್ಟು ನಾ ಸಿನಿಮಾಗಳನ್ನು ಮಾಡಲಿಕ್ಕೆ ಹೋಗಲಿಲ್ಲ, ಕೆಲವು ಸಿನಿಮಾಗಳನ್ನು ಮಾಡಿದ.
ಮಾಡಿದ್ರು.
ಯಾಕಂದರೆ ಭಾಷೆ that is ಭಾಷೆ ಅದನ್ನು ಬಿಟ್ಟು ಹೊರಗೆ ಬರೋಕ್ಕೆ ಅವನಿಗೂ ಆಗಲ್ಲ.
ಹೌದು. ಹೌದು.
ಅದು ಮಗುವಿಂದನೇ ಕಲ್ತಿರೋ ಭಾಷೆ ಅಲ್ವ.
ಹೌದು.
ನಾವು ಬಳಸ್ಕೊಂಡ್ವಿ, ಬೆಳೆಸ್ಕೊಂಡ್ವಿ, ಅದು ಅವನಿಗೆ ಆಗಲಿಲ್ಲ.
ಹ್ಮ್.
ಅದು ಒಂದು ಬಿಟ್ಟರೆ ಅವನು ಮಿಕ್ಕೆಲ್ಲ ರೀತಿಯಲ್ಲೂ ಹೆಂಡತಿಯನ್ನಂತೂ ಒಂದು ಸಲ ಕೇಳ ಆಶ್ಚರ್ಯ ಆಯಿತು.
ಹ್ಮ್. ಹ್ಮ್.
ಇಡೀ ನಾಟಕ ಕಂಪ್ನಿನ ಮ್ಯಾನೇಜ್ ಮಾಡ್ತಾ ಇದ್ದ ಮಾಲಕ್ತಿ ಇವಳೇ ನಮ್ಮ ಪ್ರೇಮಿ. ಅವನು ಏನು ಏನು ತಲೆ ಕೆಡಿಸ್ಕೊಳ್ತಿದ್ದ, ಕೊಡೋದು ತಗೊಳ್ಳೋದು, ಲೆಕ್ಕ ವ್ಯವಹಾರ ಎಲ್ಲ ಬರೆಯೋದು, ಇದು ಇಡೋದು, ಎಲ್ಲದಕ್ಕೂ ಕೂಡ ಗಂಡನಾದವನು ಹೆಂಡತಿಯನ್ನು ತಂದು ಅಲ್ಲಿ ಸ್ಥಾಪನೆ ಮಾಡ್ತಾನೆ, ಅವಳ ಅಸ್ತಿತ್ವವನ್ನು ಕ್ರಿಯೇಟ್ ಮಾಡ್ಕೊಳ್ತಾನೆ.
ಹ್ಮ್. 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 ಹ್ಮ್.
That is very important ಒಬ್ಬ ಗಂಡನಾದವನಿಗೆ.
Correct.
ಹೌದು, ನಾವು ನಾವು ಗಂಡಸರಿಗೆ ಯಾವಾಗೂ ಹೇಳ್ತೀವಿ, ಹೆಂಡತಿ ಬರೀ ಹೆಂಡತಿ ಅಲ್ಲ, ಹೆಂಡತಿ ಬರೀ ಕೆಲಸದವಳಲ್ಲ, ಹೆಂಡತಿ ಬರೀ ಅಡುಗೆ ಮಾಡೋಳಲ್ಲ, ಹೆಂಡತಿ ಬರೀ ಮಕ್ಕಳು ನೋಡ್ಕೊಳ್ಳೋಳಲ್ಲ. ಅದನ್ನು ಮೀರಿದಂತೆ ನಿಮಗೆ ಸಹಭಾಗಿಯಾಗಿ ನಿಮ್ಮ ಜೊತೆ ಜೊತೆಲೇ ಇದ್ದು ನಿಮ್ಮ ಆಗು ಹೋಗುಗಳನ್ನು ಅವಳಿಗೆ ಕಲಿಸಿದಾಗ ನೀವಿಲ್ಲದ ದಿನಗಳಲ್ಲಿ ಅವಳು ನೀವು ಆಗ್ತಾಳೆ ಕುಟುಂಬಕ್ಕೆ
ಹ್ಮ್. ಕರೆಕ್ಟ್. ಹೌದು.
ಅಂತ. ಅದನ್ನು ನಮ್ಮ ರಾಜು ಮಾಡಿ ಹೋಗಿದ್ದಾನೆ.
ಹ್ಮ್, ಹ್ಮ್, ಹ್ಮ್.
ಅದು I appreciate, ತುಂಬ ಖುಷಿ ಆಗುತ್ತೆ ನನಗೆ.
ಹ್ಮ್. ಓಕೆ. ಸೊ ಉಮೇಶ್ ಸರ್ನ ಭೇಟಿ ಆದ್ರಿ, ಏನಂದ್ರು, ಹೇಗಿದ್ದಾರೆ?
ಭೂಮಿ ಅಣ್ಣ ಚೆನ್ನಾಗಿದ್ದಾರೆ, ಪಾಪ ನೋವಿದೆ, ಆತ ನೋವಿನಲ್ಲೂ ಕೂಡ ನಗ್ನಗ್ತಾ ಮಾತಾಡ್ತಾನೆ. ಆ ಒಳಗಿನ ನೋವೇನಿದೆ ಅಂತ ನಮ್ಗೆ ಅರ್ಥ ಆಗತ್ತೆ.
ಅಲ್ವಾ?
ಹೋಗಿ ಸ್ವಲ್ಪ ಹೊತ್ತು ಮಾತಾಡಿ ಬಂದೆ. ಈಗ ಮತ್ತೆ ಹೋಗ್ತಾ ಇದ್ದೀನಿ ಈಗ.
ಹ್ಮ್. ಕೆಲವೊಂದು ಸಂದರ್ಭಗಳನ್ನು ನೋಡಿದಾಗ ಲೈಫ್ ಎಷ್ಟು ಅನ್ಎಕ್ಸ್ಪೆಕ್ಟೆಡ್ ಅಂತ ಅನ್ಸ್ಬಿಡುತ್ತೆ. ಬಟ್ ಅಗೇನ್ ನಾನು ನೀವಾಗಿ ಮಾತಾಡಬೇಕು ಅಂತಂದರೆ ಪ್ರೀತಿ, ಬದುಕಿರೋ ಸಂದರ್ಭ, ಜೊತೆಗಿದ್ದಷ್ಟು ಒಡನಾಟ, ಪ್ರೀತಿ ಹಂಚ್ಕೊಂಡಿದ್ದು, ಮಾತನಾಡಿದ್ದು.
ನಮ್ಮ ಉಮಿ ಅಣ್ಣ ಏನು ಅಂತ ಹೇಳಿದ್ರೆ, ಉಮಿ ಅಣ್ಣ, ಸತ್ಯಣ್ಣ, ರಮೇಶ್ ಅಣ್ಣ, ಗುಂಡ ಇವೆಲ್ಲ ಅಣ್ತಂದಿರು ಇವರು. ಹಿರಣ್ಯ ಮತ್ತು ಮಿತ್ರ ಮಂಡಳಿಯಲ್ಲಿ ನಮ್ಮ ರಮೇಶ್ ಅಣ್ಣ ಸ್ವಿಚ್ ಸ್ವಿಚ್ ಬೋರ್ಡಲ್ಲಿ ಇರ್ತಿದ್ದೆ, ಕರೆಂಟ್ ಆಪ್ರೇಟ್ ಮಾಡಿ.
ಹ್ಮ್, ಹ್ಮ್, ಹ್ಮ್.
ನಾನು ಪುಟ್ಟ ಹುಡುಗಿ, ನಾನು ಕೋಟ್ ಗೀಟ್ ಹಾಕ್ಕೊಂಡು ಕುಡು ಕುಡು ಅಂತ ಹೋಗ್ತಿದ್ದೆ. ನಮ್ಮಪ್ಪ ಒಂದು ಸಣ್ಣ ಕೋಟ್ ಕೊಡಿಸಿದ್ರು ನನಗೆ. ನಾನು ಹೋಗಿ ರಮೇಶ್ ಅಣ್ಣನ ಪಕ್ಕದಲ್ಲಿ ಕೂತ್ಕೊತಿದ್ದೆ ಸ್ವಿಚ್ ಬೋರ್ಡ್ ಹತ್ರ, ಕಡಲೆಕಾಯಿ ಬೀಜ ಚಾಕ್ಲೇಟು ಎಲ್ಲ ಜೇಬಲ್ಲಿ ಇಟ್ಕೊಂಡು.
ಓ ಓಕೆ.
ಸೊ ಅಣ್ಣ ಆಮೇಲೆ ಕಲಾಕ್ಷೇತ್ರದಲ್ಲಿ ಬಂದು ಲೈಟ್ ಮ್ಯಾನ್ ಆಗಿ ಆಮೇಲೆ ರಿಟೈರ್ಡ್ ಅಂತ. ಸೊ ಇದು ಕಲಾವಿದರ ಕುಟುಂಬ ಇದು. ಸೊ ನೋಡಿರೋದ್ರಿಂದ ಉಮಿ ಅಣ್ಣನ ಬಗ್ಗೆ ವಿಶೇಷವಾದಂಥ ಪ್ರೀತಿ ನನಗೆ. ಸೊ ಹಾಗೆ.
ಏನು ಬೇಕಂತೆ ನಿಮಗೇನೋ?
ಏನು ಇವತ್ತು ನಾನು ನೆನ್ನೆ ಫೋನ್ ಮಾಡಿದ್ದೆ ಅಣ್ಣಂಗೆ, ಬಾಯಿ ರುಚಿ ಇಲ್ಲ ರುಚಿ ಇಲ್ಲ ಅಂತ ಇದ್ದಾನೆ. ಸೊ ಏನು ಮಾಡೋದು ಅಂತ ಗೊತ್ತಿಲ್ಲ. ಸೊ ರುಚಿಯಾಗಿ ಏನಾದರೂ ಬೇಕು ಅನ್ನಿಸ್ತದೆ. ಪಾಪ ಆ ಹುಡುಗಿ ನೋಡ್ಕೋತಾ ಇದ್ದಾಳೆ, ಅವಳಿಗೆ ಅಡುಗೆ ಮಾಡಿ ತರೋದು ಎಲ್ಲ ಕಷ್ಟ. ಅಮ್ಮನಿಗೆ ಎಪ್ಪತ್ತೆಂಟು ಏನೋ ಎಪ್ಪತ್ತೊಂಬತ್ತು ವರ್ಷ ಅವ್ರಿಗೂ, ಅವರು ಎದ್ದು ಮಾಡೋಕ್ಕೆ ಕಷ್ಟ, ಅವ್ರಿಗೂ ಬಿ ಪಿ ಶುಗರು.
ಹ್ಞೂ
ಇವಳೇ ಹೋಟ್ಲಲ್ಲಿ ತೊಗೊಂಡಾಗ ಅಲ್ಲೇನೋ ಕೊಡ್ತಾಳೆ, ಇಲ್ಲೇನೋ ಬರ್ತಾಳೆ, ಇವ್ರು ಮಾಡ್ತಾಳೆ.
ಹ್ಞೂ
ಬಟ್ ಅವ್ರಿಗೆ ಆಗ್ತಾಯಿಲ್ಲ, ಮನೆ ಊಟ ಮಾಡಿ ರುಚಿಯಿಂದ ಇದ್ದು ಇದ್ದು ಅವ್ರಿಗೆ ಅದು ಸರಿ ಹೋಗ್ತಾಯಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕೇಳಿದೆ, ಏನು ತೊಗೊಂಬರ್ಲಪ್ಪ ನಿನಗೆ, ಏನಾದ್ರು ಊಟ ಮಾಡ್ತೀಯಾ, ತೆಳ್ಳಗೆ ಮುದ್ದೆ ಮಾಡ್ಕೊಂಬರ್ಲಾ, ಸೊಪ್ಪು ಸಾರು ಮಾಡ್ಕೊಂಡು ಬಸ್ಸಾರು ಮಾಡ್ಕೊಂಬರ್ಲಾ ಅಂತ ಕೇಳಿದೆ. ಹ್ಞೂ ಅಂದ. ಕಾಳು ಹಾಕಿ ಮಾಡಲು ಏನು ಸೊಪ್ಪು ಅಂದ್ರೆ ಸೊಪ್ಪು ಸಾರು ಸೊಪ್ಪು ಹಾಕಿ ಮಾಡ್ಕೊಂಬ ಅಂದ.
ಹ್ಞೂ
ಮಾಡಿ ರೆಡಿ ಇಟ್ಕೊಂಡಿದ್ದೀನಿ, ಈಗ ತಗೊಂಡು ಹೋಗ್ತೀನಿ. ತುಪ್ಪ ತಿಂತೀನಾ ಅಂದೆ. ಹ್ಞೂ ತುಪ್ಪ ತಿಂತೀನಿ ಅಂದ. ಒಂದಿಷ್ಟು ತುಪ್ಪನೂ ತೊಗೊಂಡು ಹೊರಟೆ.
ಡಾಕ್ಟ್ರ್ ಜೊತೆ ಮಾತಾಡಿದ್ರಾ ಅಮ್ಮ ನೀವು?
ಹಾಂ, ಡಾಕ್ಟ್ರ್ ಜೊತೆ ಮಾತಾಡಿದೆ, ಏನು ಬೇಕಾದರೂ ನೀವು ಕೊಡಿ, ಅವ್ರು ಕೇಳಿದ್ದೆಲ್ಲ ಕೊಡಿ ಅಂತ ಹೇಳಿದ್ದಾರೆ. ಹ್ಞೂ ಕೇಳಿದ್ದೆಲ್ಲ ಕೊಡಿ ಅಂದ ತಕ್ಷಣ ನಾವು ಹಂಗೆ ಮಾಡೋಕ್ಕಾಗಲ್ಲ, ಬಟ್ ಎಷ್ಟು ಸಾಧ್ಯನೋ ಅಷ್ಟು ಮಾಡೋಣ.
ಹ್ಞೂ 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 ಆಗಲ್ಲ, ಹೌದು.
ಕಷ್ಟ ಇದೆ ಪಾಪ ಅವನಿಗೆ, ಕಷ್ಟ ಇದೆ, ಕಷ್ಟ ಇದೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ
ಡಿಸ್ಚಾರ್ಜಿಂಗ್ ಇವತ್ತಾದರೂ?
ಇಲ್ಲ ಇಲ್ಲ ಇಲ್ಲ, ಈಗ ಸದ್ಯಕ್ಕೇನು ಡಿಸ್ಚಾರ್ಜಿಂಗ್ ಇಲ್ಲ, ರೇಡಿಯೇಷನ್ ಕೊಡಿಸ್ತಾ ಇದ್ದೀವಿ ನಾವು. ನಮ್ಮ ಡೈರೆಕ್ಟರ್ ಹತ್ರನೂ ಮಾತಾಡಿದೆ, ಸಿ ಎಮ್ ಅವ್ರ ಹತ್ರ ಮಾತಾಡಿದೆ, ಸಿ ಎಮ್ ಅವ್ರ ಆಫೀಸಿಂದ, ಸಿ ಎಸ್ ಜೆ ಚೀಫ್ ಸೆಕ್ರೆಟರಿ ಆಫೀಸಿಂದ ಡೈರೆಕ್ಷನ್ಸ್ ಎಲ್ಲ ಕೊಡಿಸಿದ್ದೀನಿ.
ಹೌದು,
They are taking care, Kidwai they are taking care, no worry, government is taking care. ಮುಖ್ಯಮಂತ್ರಿಗಳು ಕೂಡ ಆರ್ಡರ್ ಮಾಡಿದ್ದಾರೆ ಅವ್ರಿಗೆ, ಡೈರೆಕ್ಷನ್ಸ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಆದಷ್ಟು ಓಕೆ, ಆದಷ್ಟು ಬೇಗ ಅವ್ರು ಸುಧಾರಿಸ್ಕೊಳ್ಳಿ ಅನ್ನೋದು ನಮ್ಮ ಆಶಯ ಕೂಡ.
ಎಸ್ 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 ಹೌದು ಹೌದು ಹೌದೌದು.
ಯಾಕಂದರೆ ಅವ್ರು ಫೋರ್ತ್ ಸ್ಟೇಜಲ್ಲಿ ಇರೋದ್ರಿಂದ ಅವರಿಗೆ.
ಯಾಕೆಂದರೆ ಪೋಷಕ ನಟ ನೋಡ್ರಿ, ಹೀರೋಗಳಾದಾಗ ಏನಾಗುತ್ತೆ ಅಂದರೆ, ಅಥವಾ ದೊಡ್ಡ ದೊಡ್ಡ ನಟಗಳಾದಾಗ ಒಂದಷ್ಟು ಸರ್ಕಾರವೇ ಏನೆಲ್ಲ ಮಾಡುತ್ತೆ. ಈಗ ನಮ್ಮ ಅಂಬರೀಷರ್ಗಿರ್ಬೋದು ಅಥವಾ ಇನ್ಯಾರಿಗೋ ಮತ್ತವರು ಮಗದವ್ರು ಮಾಡ್ತಾರೆ. ಅವರೆಲ್ಲ ಮಿನಿಸ್ಟ್ರುಗಳಾಗಿದ್ದಂಥವ್ರು, ನಮ್ಮ ಹೀರೋಗಳು ದುಡ್ದು ಇಟ್ಕೊಂಡಿರ್ತಾರೆ, ದುಡ್ಡಿರುತ್ತೆ.
ಹ್ಞೂ
ಪೋಷಕ ನಟರುಗಳಿಗೆ ಬಹಳ ಕಷ್ಟ ಇದೆ ಅಮ್ಮ.
ಹೌದು.
ಅವರು ಕೊಡೋ ದುಡ್ಡು ಭಾಳ ದೊಡ್ಡ ದುಡ್ಡು ಏನಲ್ಲ, ಸಣ್ಣ ಸಣ್ಣ ದುಡ್ಡುಗಳು. ಸರಿಯಾಗಿ ಆಟೋ ಚಾರ್ಜ್ಗಳೇ ಕೊಡಲ್ಲ, ಹಾಗೆ ಕಳಿಸ್ತಾರೆ ಅಂತಲೂ ಕೇಳಿದ್ದೀನಿ ನಾನು. ಇಂಥ ಕಾಲನೂ ಒಂದು ನೋಡಿದ್ದೀವಿ ನಾವು. ಹಾಗಾಗಿ ಇವರೆಲ್ಲ ಅಲ್ಲಿ ದುಡ್ದಿದ್ದು ಅಲ್ಲಿ ತಿಂದಿದ್ದಾರೆ, ಅಲ್ಲಿ ದುಡ್ದಿದ್ದಾರೆ ಅಲ್ಲಿ ತಿಂದಿದ್ದಾರೆ, ಅದರಲ್ಲೇನೋ ಉಳಿಸಿ ಒಂದು ಸಣ್ಣ ಮನೆ ಕಟ್ಕೊಳ್ಳೋದು ಇಷ್ಟೇ ಬಿಟ್ಟರೆ ಬೇರೆ ಏನೇನಲ್ಲ.
ಹ್ಞೂ
ಇಂಥ ಹೊತ್ತಿನಲ್ಲಿ ಅಂಥ ಕಲಾವಿದರಿಗೆ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೊಳ್ಳೋದು.
ಮಾಡಬೇಕು ಮಾಡಬೇಕು.
ನಾನು ಎಲೆಮರೆ ಕಾಯಂಗೆ ನನಗೇನು ಸಾಧ್ಯ, ಯಾರಿಗೆ ಸಾಧ್ಯ? ಮೊನ್ನೆ ಕಮಲಾಶ್ರೀ ಅವ್ರಿಗೂ ಕ ಮಾಡಿದ್ವಿ. ನನಗೆ ಪುಟ್ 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 ಪುಟ್ದು ಮಾಡ್ಕೊಂಡು ಹೋಗ್ತೀನಮ್ಮ ಅಷ್ಟೇ.
They deserve it ಆ್ಯಕ್ಚುಲಿ.
ಹ್ಞೂ.
ನಾನು ಒಂದಿಷ್ಟು ಹೆಸರು ತಗೊಳ್ತೀನಿ, ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ಕ್ವಿಕ್ಕಾಗಿ ನನಗೆ ಹೇಳಬೇಕು. ಮೊದಲನೇದಾಗಿ ರವೀಂದ್ರ ಕಲಾಕ್ಷೇತ್ರ.
ಹೇ ರವೀಂದ್ರ ಕಲಾಕ್ಷೇತ್ರ, ಓ ನಮ್ಮ ಅಡ್ಡ ಅದು. ನಮ್ಮ ಸಣ್ಣ ಮಕ್ಕಳಲ್ಲಿ ನಾವು ರಂಗಸಂಪದವರೆಲ್ಲ ಮತ್ತು ಬೇರೆ ಬೇರೆ ತಂಡದವರೆಲ್ಲ ಸೇರಿಕೊಂಡ್ರೆ ನಾಟಕ ಮುಗಿದ್ಮೇಲೆ ರವೀಂದ್ರ ಕಲಾಕ್ಷೇತ್ರದ ಕಟ್ಟೆ ಮೇಲೆ ಕೂತ್ಕೊಂಡು ಖುಷಿಯಾಗಿ ಮಾತಾಡ್ಕೊಂಡು ನಾಟಕ ಇವತ್ತು ಹೆಂಗೆ ಬಂತು, ಹಂಗೆ ಬಂತು, ಅವ್ನು ಹಿಂಗೆ ಡೈಲಾಗ್ ತಪ್ಪು ಹೇಳ್ದ, ಹಂಗೆ ಡೈಲಾಗ್ ತಪ್ಪು ಹೇಳ್ದ, ಒಬ್ಬೊಬ್ರು ಕಾಲು ಎಳ್ಕೊಂಡು ಇರ್ತಿದ್ವಿ. ಮನೆಗೆ ಬರೋಷ್ಟ್ರಲ್ಲಿ ಹನ್ನೊಂದು ಗಂಟೆ ಆಗ್ತದೆ. ಹೊರ ಎದುರುಗಡೆ ಮೆಟ್ರೋ ಹೋಟೆಲ್ ಇತ್ತು. ಆ ಮೆಟ್ರೋ ಹೋಟೆಲಿಂದ ಟೀ ಬನ್ನೆಲ್ಲ ತರಿಸ್ಕೊಳ್ಳೋದು, ಕುಡಿಯೋ ತಿನ್ನೋದು. ಮತ್ತು ಒಂದೊಂದು ಸಲ ಚೆನ್ನಾಗಿ ನಾಟಕ ಅಂದರೆ ನಮ್ಮೂರಲ್ಲಿ ಯಾರಾದರೂ ಊಟ ಗೀಟ ಕೊಡಿಸೋರು ಇದ್ದರೆ ಅಲ್ಲಿ ಹೋಗ್ಬಿಟ್ಟು ತಂದು ರೋಟಿ ರೋಟಿ ಮತ್ತು ನಾನ್ ವೆಜ್ ಇರ್ತಿತ್ತು ಅಲ್ಲಿ, ಅದು ತಿಂದು ಬರೋದು.
ಹ್ಮ್ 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 ಹ್ಮ್
ಒಂಥರ ಖುಷಿಯಾಗಿತ್ತು ನಮಗೆ.
ಸೂಪರ್.
ಹಾಂ, ಕ್ಯಾಂಟೀನ್ ಹತ್ರ ಹೋಗೋದು, ಕ್ಯಾಂಟೀನಲ್ಲಿ ಕಾಫಿಗಳು ಕುಡಿಯೋದು, ಇದು ಖುಷಿ ಮಜವಾಗಿರ್ತಿತ್ತು ನಮಗೆ. ಸೆಟ್ ವರ್ಕ್ ಮಾಡುವಾಗ ಹುಡುಗರನ್ನೆಲ್ಲ ಛೇಡಿಸ್ಕೊಂಡು ಅವ್ರ ಜೊತೆ ಎಲ್ಲ ಸೇರಿಕೊಂಡು ಸೆಟ್ ವರ್ಕ್ಗಳು ಮಾಡೋದು, ಏ ಅದು ಲೈಫೇ ಬೇರೆ ಕಣ್ರಿ.
ತೇರದಾಳ.
ಏ ತೇರದಾಳ ವಂಡರ್ಫುಲ್. ತೇರದಾಳ, ತೇರದಾಳದ ಜನ ವಂಡರ್ಫುಲ್. ಅದು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾರೇ ಇರ್ಬೋದು, ಉಮಾಶ್ರೀ ಅಂತ ಹೇಳಿದ್ರೆ ಬಹಳ ಪ್ರೀತಿಯಿಂದ ಕಾಣ್ತಾರೆ. I am blessed.
ಸಿದ್ದರಾಮಯ್ಯನವರು.
Great personality, human. ಅವ್ರ ಬಗ್ಗೆ ನನ್ನಂಥವಳು ಮಾತಾಡೋಕ್ಕೆ ಪದಗಳು ಸಾಲೋದಿಲ್ಲ, ಅಂಥ ಒಂದು ವ್ಯಕ್ತಿತ್ವ, ಗ್ರೇಟ್ ಪರ್ಸನಾಲಿಟಿ.
ಹ್ಮ್
ಅವರನ್ನು ಅವರಿವರು ಏನೇನೇನೇನೆಲ್ಲ ಹೇಳ್ಬೋದು, ಬಟ್ ಅವರ ಹತ್ರದಲ್ಲಿದ್ದು ಕಂಡವರಿಗೆ what he is ಅನ್ನೋದು ಅರ್ಥ ಆಗತ್ತೆ.
ಹ್ಮ್
ನಾನು ಹೇಳಿದ್ನಲ್ಲ, ಪ್ರೀತಿಯನ್ನು ಹಂಚೋದು ಅಂತೀವಲ್ಲ, ಅವರನ್ನು ನೋಡಿ ಕಲಿಬೇಕು.
ಕರೆಕ್ಟ್. ಹ್ಮ್
ಅಯ್ಯೋ ಎಷ್ಟು ಚಂದ, ಗ್ರಾಮ್ಯ, ಪಕ್ಕ ಗ್ರಾಮೀಣ.
<laughs>
ಅವ್ರ ಹತ್ರ ಅವ್ರಿಗೆ ಯಾರಾದರೂ ಇಷ್ಟ ಆದರು ಅಂತ ಹೇಳಿದ್ರೆ ಅವ್ರು ಬೈದರೂ ಸಹಿತ ನಮ್ಗೆ ಸ್ವೀಟಾಗಿರುತ್ತೆ, ಅಂಥ ಪ್ರೀತಿ ಅದು.
ಹೌದು, Correct correct correct.
so ಅವರು ಈ ರಾಜ್ಯಕ್ಕೆ ಕೊಟ್ಟಂತಹ ಕೊಡುಗೆಗಳಿರ್ಬೋದು, ಎಲ್ಲರನ್ನೂ ಸಮಾನವಾಗಿ ಕಾಣುವಂಥದ್ದಿರ್ಬೋದು, ಆಮೇಲೆ ಪ್ರತಿಭೆಗಳನ್ನು ಹುಡುಕಿ ಹುಡುಕಿ ಅವಕಾಶಗಳನ್ನು ಕೊಡುವಂಥದ್ದಿರ್ಬೋದು, ಅವರನ್ನು ನಂಬಿ ಬದುಕೋರನ್ನ ಕೈ ಹಿಡಿಯುವಂಥದ್ದಿರ್ಬೋದು. ಏ ಸಾಧ್ಯ ಇಲ್ಲ ರೀ, ಅಷ್ಟು ಅವ್ರ ಮಟ್ಟಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಬಂಗಾರಪ್ಪನವರು.
ಅಯ್ಯಪ್ಪ ದೇವರು, ನನ್ನ ದೇವರು.
<laughs>
ರಾಜಕೀಯದ ಮೊದಲ ಓಂ ಅಕ್ಷರವನ್ನು ಅವ್ರ ಜೊತೆಯಲ್ಲೇ ಕಲ್ತವಳು.
ಕಲ್ಸ್ಕೊಟ್ಟವರು. ಹ್ಮ್
ಅವ್ರು ಏನಿದೆ ಆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಟ್ಮೆಂಟ್ ಇದೆಯಲ್ಲ ನಮ್ಮ ಬಾಸ್ಗೆ, ಓ ಮೈ ಗಾಡ್, ಅಲ್ಲಿಂದಲೇ ನನಗೆ ಶುರುವಾಗಿತ್ತು.
ಹೌದು
ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಯಾವುದೇ ಸಮುದಾಯಗಳನ್ನು ಅವರ ಉನ್ನತಿಗಾಗಿ ನಾವು ಹೇಗೆ ಕೆಲಸಗಳನ್ನು ಮಾಡಬೇಕು, ಕಾರ್ಯಗಳನ್ನು ಮಾಡಬೇಕು, ಅವರ ಪರವಾದ ಧ್ವನಿಯಾಗಿ ಹೇಗಿರಬೇಕು ಅನ್ನೋದು ಅವರಿಂದ ನಾನು ಕಲ್ತ್ಕೊಂಡೆ. ಮಾತು ನೆಕ್ಸ್ಟ್ ಸಿದ್ದರಾಮಯ್ಯಜಿ, ಖರ್ಗೆಜಿ ಖರ್ಗೆಜಿ ಅವರು, ಧರ್ಮ್ ಸಿಂಗ್ ಅವರು, ಇವರೆಲ್ಲ ಒಂದು ರೀತಿಯಲ್ಲಿ ಜನಪರವಾದ ಶಕ್ತಿಗಳು ಇವರೆಲ್ಲವೂ ಕೂಡ.
<laughs> ಹೌದೌದು, ಕರೆಕ್ಟ್.
ಸೊ ಈಗ ನಮ್ಮ ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ, ಅವರು ಅಷ್ಟೇ. ಆದರೆ ಈ ಈ ಸೀನಿಯಾರಿಟಿ ಇದೆಯಲ್ಲ, ಆ ಸೀನಿಯಾರಿಟಿನಲ್ಲಿ ಈ ವ್ಯಕ್ತಿಗಳಂತೂ ಹತ್ತಿರದಿಂದ ನೋಡಿದ್ದೇವೆ, ಕೆಲಸ ಮಾಡಿದ್ದೇವೆ, ಅವ್ರ ಜೊತೆ ಕೆಲಸ ಮಾಡಿದ್ದೇವೆ ಅನ್ನೋದೇ ನನಗೊಂದು ದೊಡ್ಡ ಖುಷಿ.
ಹೌದೌದು
ಕೃಷ್ಣಜಿಯವರು ಬಾಬಾ ಇಂಟೆಲೆಕ್ಟ್, ಗ್ರೇಟ್ ಪರ್ಸನಾಲಿಟಿ.
ಹೌದು, ಎಸ್ ಎಂ ಕೃಷ್ಣ
ನಾನು ನಿಜವಾಗ ಅವ್ರ ಹತ್ರ ಎಲ್ಲ ಕೆಲಸ ಮಾಡಿ ತುಂಬ ಖುಷಿ ಇದೆ ಅಮ್ಮ. ಹಾಂ
PUTTAKKANA MAKKALU
ಹಾಂ ಪುಟ್ಟಕ್ಕ
ಇಲ್ಲಿದೆ ಮುದ್ದು ಪುಟ್ಟಕ್ಕ,
ಪುಟ್ಟಕ್ಕ ಇಷ್ಟು ಒಳ್ಳೆಯವಳಲ್ವ ಅವಳು ಅಲ್ವಾ?
ಪ್ರೀತಿ ಹಂಚೋಳೋಳು.
ಏನು ಗ್ರೇಟ್ ಆಗಿದ್ದಾಳೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಕೋಪ ಬರುತ್ತೆ ಅವಳು ನೋಡಿದ್ರೆ.
ಯಾಕೆ
ಏನು ಬಂದಿದ್ದೆಲ್ಲ ಒಪ್ಕೋತಾಳೆ, ಬಂದಿದ್ದೆಲ್ಲ ಒಪ್ಕೋತಾಳೆ, ಎಲ್ಲರನ್ನೂ ಕರ್ಕೋತಾಳೆ, ಎಲ್ಲರಿಗೂ ಕಣ್ಣು ಹಾಕ್ತಾಳೆ, ಎಲ್ಲರಿಗೂ ಒಳಗೆ ಇಟ್ಕೋತಾಳೆ.
ಅಲ್ವಾ?
ಕೋಪ ಬರುತ್ತೆ ನನಗೆ. ಅವಳಿಗೆ ಎಷ್ಟು ಅನ್ಯಾಯ ಮಾಡ್ತಾಯಿದ್ರು ಸುಮ್ಮನೆ ಇರ್ತಾಳೆ. ನಾನೇ ಅನ್ಕೋಬೋದು ಒಂದೊಂದ್ಸಲ.
ಸೋ ಸ್ವೀಟ್ ಆಫ್ you ಅಮ್ಮ, ಸೋ ಸ್ವೀಟ್ ಆಫ್ you.
ಹ್ಞೂ ಸರಿ, ಗುನುಮ್ದ ಅವ್ ನನ್ನ ಮಗ ಅಲ್ಲ, ಅವ್ ನನ್ನ ಪ್ರಾಣ. ಎಸ್,
ಯಾಕೆ ಅಮ್ಮ?
ಗೊತ್ತಿಲ್ಲ. I love him. ಬಿಟ್ಟರು ಬಿಡ್ಬೋದು, ಗೊತ್ತಿಲ್ಲ.
ನಿಮ್ಮ ಸೊಸೆ ಬೇಜಾರು ಮಾಡ್ಕೊಳ್ಳಲ್ವಾ? ಅಲ್ವಾ?
ಒಂಚೂರು ಆ ಕರಳು ಹಂಗೆ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ತಾಯಿ ಅಲ್ವಾ. ಇರಲಿ ಬಿಡಿ. ಆಮೇಲೆ ಯಾಕೆ ಇವನನ್ನು ನಾನು ಇಷ್ಟು ಹಚ್ಕೊಂಡ್ಬಿಟ್ಟಿದ್ದೀನಿ ಅಂದರೆ, ಮಗ ಗಂಡು ಮಗ ಅನ್ನೋ ಕಾರಣಕ್ಕಿಂತಲೂ ಹೆಚ್ಚಾಗಿ ಚಿಕ್ಕ ಹುಡುಗನಿಂದನೂ ಕೂಡ ನನ್ನನ್ನು ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಹೋಗೋದು ಒಂದು ಕಡೆ ಆದರೆ, ನನ್ನ ಬೇಕು ಬೇಡಗಳನ್ನು ಎಷ್ಟು ಚೆನ್ನಾಗಿ ನೆರವೇರಿಸ್ತಾನೆ.
ಹ್ಮ್.
ಆಮೇಲೆ ಬಹುಶಃ ನನ್ನ ತಾಯಿ ತಂದೆಯ ಪ್ರೀತಿ ಹಡ್ದವ್ರದ್ದು ಕಾಣಲಿಲ್ವಲ್ಲ ನಾನು, ಅದನ್ನು ಇವನೇ ನನಗೆ ಕೊಡ್ತಾ ಇದ್ದಾನ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಆ ಸ್ಥಾನದಲ್ಲಿ ಅವನನ್ನು ನಾನು ಕಾಣ್ತೀನಿ.
Cute,
ಒಂದೊಂದ್ಸಲ ಹೇಳ್ತೀನಿ, ನನ್ನ ಅಪ್ಪ ಕಣ ನೀನು, ನನ್ನ ಅಪ್ಪ ಕಣೋ ನೀನು, ನನ್ನ ಅಮ್ಮ ಕಣ ನೀನು ಅಂತೀನಿ. I think ಆ ಅರ್ಥದಲ್ಲಿ ಅವನ್ನ ಹೆಚ್ಚು ಪ್ರೀತಿ ಮಾಡ್ತೀನಿ ಅನಿಸುತ್ತೆ. Yes, my love.
so sweet. ಅಮ್ಮ, ನಿಮ್ಮ ಇಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲಿ ನನಗೊಂದು ಸ್ವಲ್ಪ ಹೊತ್ತು ಕೊಟ್ಟಿದ್ದಕ್ಕೆ thank you, thank you so much. ದಯವಿಟ್ಟು ನೀವು ಫ್ರೀ ಅಂತೂ ಆಗಲ್ಲ, ನೀವು ಫ್ರೀ ಎಲ್ಲಿದ್ದೀರಾ ಅಲ್ಲೇ ನಾನೇ ಹುಡುಕ್ಕೊಂಡು ಬರಬೇಕು. ಯಾಕಂದರೆ ನಿಮ್ಮಿಂದ ತಿಳ್ಕೊಬೇಕಾಗಿರೋ ವಿಷಯ ವಿಚಾರ ತುಂಬ ಇದೆ. ಆನ್ಲೈನಲ್ಲಿ ನನಗೆ ಆನ್ಸರ್ ಮಾಡಿಬಿಡಿ. ಮಿನಿಸ್ಟರ್ ಆಗೋದು ಯಾವಾಗ ನೀವು? ಜನ ಕಾಯ್ತಿದ್ದಾರೆ ಅಲ್ಲಿ.
ಹ್ಞೂ
ಮಿನಿಸ್ಟರ್ ಆಗೋದು ಯಾವಾಗ ಮತ್ತೆ ನೀವು? ಜನ ಕಾಯ್ತಿದ್ದಾರೆ ಅಲ್ಲಿ.
ನಂಗೆ ಗೊತ್ತಿಲ್ಲ. ಇಂಥ ಪ್ರಶ್ನೆ ಎಲ್ಲ ನನಗೆ ಕೇಳಿಬಿಟ್ರೆ ಗಾಬರಿ ಆಗ್ತೀನಿ, ಬೇಡ.
ನೀವು ಹೇಳ್ಬೇಕು ಅದನ್ನು, ನೀವು ಆಗೋರಲ್ಲಿ ಅಮ್ಮ ಅಂತ ಜನ ವೇಟ್ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ ಇಲ್ಲ
ಯಾಕೆ ಅಂತಂದರೆ ಎರಡು ಸಾವಿರದ ಹದಿಮೂರರ ನಂತರ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯನ್ನು ಜವಾಬ್ದಾರಿಯುತವಾಗಿ ನಿಭಾಯಿಸಿದ್ದು, ನೀವು ಸೆಷನ್ನಲ್ಲಿ ಮಾಡಿದ್ದು ಭಾಷಣ, ನಿಮ್ಮ ಮಾತುಗಳು, ಅಲ್ಲಿ ಹೆಣ್ಣಿನ ಬಗ್ಗೆ ಅವಮಾನ ಅಪಮಾನ ಕುಹಕ ಅಂತ ಬಂದಾಗ ನೀವು ನೋಡ್ಕೊಳ್ತೀನಿ ನಿಮಗೆಲ್ಲ ಅಂತ ಈಗಲೂ ಏರು ಧ್ವನಿಯಲ್ಲಿ ನಿಂತ್ಕೊಂಡು ಅವ್ರಿಗೆಲ್ಲ ಚಾಟಿ ಬೀಸೋದು ನೋಡ್ತಿದ್ದಾರೆ. ಒಬ್ಬ ಮಿನಿಸ್ಟರ್ ಆಗಿ ನೋಡಬೇಕು ಅಂತ ಜನ ನೋಡ್ತಿದ್ದಾರೆ.
ಅದೇ ಅದೆಲ್ಲ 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 ಸಮಾಜಮುಖಿಯಾಗಿ ನಮ್ಮ ಕರ್ತವ್ಯಗಳು ನಾವು ಮಾಡ್ತಾ ಇರ್ತೀವಮ್ಮ.
ಮಿನಿಸ್ಟರ್ ಆಗೋದು ಅಥವಾ ಮಿನಿಸ್ಟರ್ಗೆ ಅವಕಾಶ ಕೊಡೋದು ಅದೆಲ್ಲ ನಮ್ಮ ಪಕ್ಷದ ಹಿರಿಯರಿಗೆ ಸಂಬಂಧಪಟ್ಟದ್ದು. ಆದರೆ ಯಾವುದು ಕೊಟ್ಟದ್ದನ್ನು ಬೇಡ ಅನ್ನಲ್ಲ, ನಾನು ನಿಭಾಯಿಸ್ತೀನಿ, ಖಂಡಿತವಾಗ್ಲೂ ಚೆನ್ನಾಗೇ ಕೆಲಸ ಮಾಡ್ತೀನಿ, ಅವಕಾಶ ಸಿಕ್ಕರೆ ಅಷ್ಟೆ.
ನಿಮಗೆ ಅವಕಾಶಗಳು ಮತ್ತಷ್ಟು ಮಗದಷ್ಟು ಸಿಗಲಿ. ನಿಮ್ಮ ಈ ಪ್ರೀತಿ ಹಂಚೋದೇನಿದೆ ಅದು ಸರ್ಕಾರದ ಕೆಲಸ ಆಗಿರ್ಬೋದು, ರಂಗಭೂಮಿಯ ಸೇವೆ ಆಗಿರಬಹುದು, ಇನ್ನಷ್ಟು ವಿಸ್ತಾರವಾಗಲಿ ಅಮ್ಮ. Thank you so much ನಂಗೆ time ಕೊಟ್ಟಿದ್ದಕ್ಕೆ.
Thank you, thank you, thank you, thank you, thank you, thank you.
Thank you so much.
ಒಳ್ಳೆಯದಾಗಲಿ.
ಒಂದು ಸಣ್ಣ ಉಡುಗೊರೆ ನಮ್ಮ ಕಡೆಯಿಂದ ದೀಪಾವಳಿ ಪ್ರಯುಕ್ತ.
ಆಯಿತು, ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ನೀವು ಇಷ್ಟು ಹೊತ್ತು ಬಂದು ನನ್ನೊಂದಿಗೆ ಇದ್ದು ಒಂದಷ್ಟು ಸಮಯವನ್ನು ನನ್ನ ಜೊತೆ ಕಳೆದಿದ್ದು ನನಗೂ ಕೂಡ ತುಂಬ ಹಿತ ಅನಿಸಿದೆ. ಸೊ ಹಾಗಾಗಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ.
Thank you.
ನಮಸ್ಕಾರ.
ಬದುಕು, ಬವಣೆ, ಅನುಭವ, ರಾಜಕೀಯ, ರಂಗಭೂಮಿ ಇದೆಲ್ಲವನ್ನ, ಎಲ್ಲ ಸೇವೆಯನ್ನು, ಇದೆಲ್ಲವನ್ನ ಪ್ರೀತಿಯಿಂದ ನಾನು ಒಪ್ಕೊಂಡು ಕೊನೆ ಕ್ಷಣದವರೆಗೂ ಇದನ್ನು ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನುವಂತಹ ಮಾತು ಪ್ರೀತಿಯ ಅಮ್ಮ ಉಮಾಶ್ರೀ ಅವರದ್ದಾಗಿತ್ತು. Hopefully open heart with Saba ಕಾರ್ಯಕ್ರಮದಲ್ಲಿ ಓಪನ್ ಹಾರ್ಟೆಡ್ಲಿ ಉಮಮ್ಮ ಮಾತಾಡಿದ್ದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಎಪಿಸೋಡ್ನಲ್ಲಿ ಯಾರೆಲ್ಲ ಗೆಸ್ಟ್ ಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಾನು ಹೋಗಿ ಬರೋ ಸಮಯ. ನಮಸ್ಕಾರ.